ಇವಾಗ ಪೆಟ್ರೋಲ್ ಸೇವ್ ಮಾಡ್ತಾಯಿದ್ದೀವಿ, ಗಾಡಿ ಆಫ್ ಮಾಡಿಬಿಟ್ಟಿದ್ದೀವಿ. ಡೌನಲ್ಲಿ ಹೋಗ್ತಾ ಇದೆ. ರೋಡು ಏನು ಅಷ್ಟು ಚೆನ್ನಾಗಿಲ್ಲ, ಏನಾದ್ರು ಸ್ಪೀಡಾಗಿ ಹೋಗೋಣ ಅಂದ್ರೆ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟಿದ್ದೀವಿ. ಆವಾಗಿಂದ ನೋಡಿ ಹೋಗ್ತಾನೆ ಇದ್ದೀವಿ ನ್ಯೂಟ್ರಲಲ್ಲಿ. ಇನ್ನು ಟರ್ನಲ್ಲಿ ಬೇಕಂದ್ರೆ ಬ್ರೇಕ್ ಹಿಡಿಯೋ ಥರ ಆಗ್ತಿದೆ. ಈಸಿ ವಿನ್ನು. ಈ ಕಡೆ ಬಂದ್ಬಿಟ್ರೆ ಈ ರೋಡ್ಗೆ ಪೆಟ್ರೋಲೇ ಬೇಕಿಲ್ಲ, ಹಾಗೆ ಹೋಗ್ತಾ ಇರ್ಬೋದು. ನೋಡಿ, ಆಲ್ಮೋಸ್ಟ್ ನಾವು 1 ಕಿಲೋಮೀಟ್ರಿಂದ ಈ ಥರ ಬರ್ತಿದ್ದೀವಿ ನಾವು. ನಾನು ಕ್ಯಾಮ್ರಾ ಆನ್ ಮಾಡಿರಲಿಲ್ಲ. ನೋಡಿ ಹೋಗ್ತಾನೆ ಇದ್ದೀವಿ. Very nice. ಅವರು ಗಾಡಿ ಆಫ್ ಮಾಡಿದ್ದಾರೆ, ನಾನು ಗಾಡಿ ಆಫ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು 2 ಕಿಲೋಮೀಟ್ರ್ ಪೆಟ್ರೋಲ್ ಉಳಿಸ್ಬಿಟ್ಟಪ್ಪ. ಒಳ್ಳೆ ಮಜಾ ಬರ್ತಿದೆ. ಈ ಥರನೂ ಯಾರಾದರೂ ಗಾಡಿ ಓಡಿಸ್ತಾರಾ ನೋಡಿ, ಆಫ್ ಮಾಡ್ಕೊಂಡು ಹೋಗ್ತಾ ಇರೋದೆ. ನೀವು ರೋಡ್ ಚೆನ್ನಾಗಿದ್ಬಿಟ್ಟಿದ್ರೆ ಬ್ರೇಕ್ ಹಿಡಿಯೋ ಅವಶ್ಯಕತೆ ಇರಲಿಲ್ಲ, ಬರೀ ಟರ್ನ್ ಬಂದಾಗ ಮಾತ್ರ ಹಿಡಿಬೇಕಿರ್ತಿತ್ತು. ಬಾ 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 ಬಾ, ಸೂಪರ್ ಗುರು. ನೀರು ಬೀಳ್ತಾ ಇದೆ ಸಕ್ಕದಾಗಿ. ಅಂದರೆ ಈ ರೋಡಲ್ಲಿ ತುಂಬ ಈ ಥರ ನಾವು ಫಾಲ್ಸ್ಗಳನ್ನ, ಚಿಕ್ಕ ಚಿಕ್ಕ ಫಾಲ್ಸ್ಗಳನ್ನ ನೋಡ್ತಾನೆ ಇರ್ಬೋದು. ನೋಡಿ, ನಿಲ್ಸು, ಇಲ್ಲಿ ನಿಲ್ಸಕ್ಕಂತಾನೆ ಜಾಗ ಮಾಡಿದ್ದಾರೆ, ಹೋಗೋಕ್ಕೆ ಜಾಗ ಇದೆ ಅಲ್ಲಿ. ಏನು ಅಲ್ಲಿಂದ ನ್ಯೂಟ್ರಲಲ್ಲಿ ಬಂದ್ಬಿಟ್ಟು ಗಾಡಿ ಆಫ್ ಮಾಡಿಕೊಂಡು ಹಂಗೆ ಹೋಗ್ಬೋದಿತ್ತು ಅನ್ಸುತ್ತೆ.
ಈಗಲೂ ಆನ್ ಮಾಡಿಬಿಟ್ರೆ ಮತ್ತೆ ಹೋಗೋದು.
ಹಾಂ, ಅದೆಲ್ಲೆಲ್ಲಿಂದ ಹರ್ಕೊಂಡ್ ಬರ್ತಿದ್ಯೋ.
ಇಲ್ಲ ಮೇಲೆ ಏನು ಅಲ್ಲಿ ಗಾಡಿ.
ಒಳಗಡೆ ಅವನು ತೆಳ್ಳು.
ಬಂದ್ರು ಏನೋ ಮಾಡ್ತಿದ್ದೀರ ನೀವೆಲ್ಲ, ಬಂದ್ರು
ಬಂದ್ರಲ್ಲೇ ಅನ್ಬೇಕು ನೀನು, ಬರೀ ಬಂದ್ರು ಅಲ್ಲ ಅದು ಬಂದ್ರಲ್ಲೇ.
ಬಂದ್ರಲ್ಲೇ ಏನ್ರೋ ಮಾಡ್ತಿದ್ದೀರಾ?
ನೀನ್ ನೋಡ್ತೀಯಾ
ಅಯ್ಯಯ್ಯೋ, ನಾನೇನೋ ಮಾಡಿಸ್ತಿರೋರು.
ಅಲ್ಲ, ಈ ಪಾಚಿ ತಗೊಂಡೋಗಿ ನೀನು ಚಿಕ್ಕದು ಇದಿರ್ತಾರ ಬಾಟ್ಲ್ ಯಾವ್ದಾದ್ರು ಕಾಣಿಸ್ತಾ ನಿಂದು, ಅದ್ರಲ್ಲಿ ಇದ್ಬಿಡು, ಸಖತ್ತಾಗಿ ಕಾಣಿಸುತ್ತೆ ಅದು. ಅದೆಲ್ಲ ಈ ಪಾಚಿ ಇದು ಇದೆಯಲ್ಲ,
ಅದಾ ಪಾಚಿ? ಹಾ, ಅದ ಅದು ಕ್ಲೀನಾಗಿ ಕಟ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಏನಕ್ಕೆ ಹಾಕ್ಬೇಕು? ಚಿಕ್ಕ ಹಾ, ಚಿಕ್ಕ ಚಿಕ್ಕ ಏನಾದ್ರು ಬಾಟ್ಲೆಲ್ಲ ಇರ್ತಾವಲ್ಲ,
ಮೇಲೆಲ್ಲ ಬಿದ್ಬಿಡ್ತದೆ ನೀರು.
ಅಯ್ಯೋ ಹಿಂಗ್ ಎಳಿಬಾರ್ದು ಆಕ್ಚುಲಿ, ಆದ್ರೆ ಚೆನ್ನಾಗಿತ್ತು. ಹಿಂಗೆ ಕೆಳಗಡೆ ಬಾ, ಮುಂದೆ ಹೋದಾಗ ಸಿಗುತ್ತೆ ಅಂತ.
ಹಾ, ಅದು ಏನು ಗಲೀಜಾಗಿ ಬರ್ತೈತೆ.
ಅದು ಏನ್ ಮತ್ತೆ ಎಲ್ಲ ಅದೇ.
ಓಕೆ, ಹಾಂ, ಓಕೆ, ಗ್ಲೌಸ್ ತೆಗೆದ್ಬಿಟ್ಟಿದ್ದೀನಿ, ಸಾಕು ಗ್ಲೌಸು ಅಂತ ಇವಾಗ. ಯಾಕಂದರೆ ಸ್ವಲ್ಪ ಒಳಗಡೆ ಸೆಕೆ ಥರ ಫೀಲ್ ಆಗೋಕೆ ಸ್ಟಾರ್ಟ್ ಆಯಿತು. ದೋ the climate ಕೂಲಾಗಿದೆ, ಆದರೂ ಗ್ಲೌಸ್ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಅದು ಒಳಗಡೆ ಒಂಥರ ಅನ್ಕಂಫರ್ಟ್ ಫೀಲ್ ಆಗ್ತಾಯಿತ್ತು. ಸ್ವಲ್ಪ ತಣ್ಣನೆ ಗಾಳಿ, ಒಳ್ಳೆ ಗಾಳಿ ಎಲ್ಲ ಕೈಗೆ ಫೀಲ್ ಆಗಲಿ ಅಂತ ತೆಗ್ದಿದ್ದೀನಿ. ಚೆನ್ನಾಗಿತ್ತು ನೀರು, ಕುಡಿದೆ, ಟೇಸ್ಟ್ ಇತ್ತು. ಏನೂ ಆಗದೆ ಹೋದರೆ ಸಾಕು. <laughs>